ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆ 16, 17, 18ನೇ ಕಂತಿನ ಹಣ ಅಷ್ಟೇ ಅಲ್ಲ, ಮುಂಬರುವಂತಹ ಎಲ್ಲ ಕಂತುಗಳಲ್ಲಿ ಒಂದು ದೊಡ್ಡ ಬದಲಾವಣೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು ನೋಡಿ. ಸೊ ಈ ಗೃಹಲಕ್ಷ್ಮಿ ಯೋಜನೆಯಲ್ಲೇನೆ ಅತಿ ದೊಡ್ಡ ಬದಲಾವಣೆ ಅನ್ಬೋದು ನಾವು. ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಹೋಗಿ ನಾವು ಕ್ಯೂ ನಿಲ್ಬೇಕಾ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಪಡಿಲಿಕ್ಕೆ ಎನ್ನುವಂತಹ ಕ್ವಶನ್ಸ್ಗಳು ನಿಮ್ಮೆಲ್ಲರ ತಲೆಯಲ್ಲಿ ಉಂಟಾಗ್ತಾ ಇದೆ. ಯಾಕಂದ್ರೆ ಈಗಾಗಲೇ ಸೋಷಿಯಲ್ ಮೀಡಿಯಾಗಳಲ್ಲಿ ಕೇಳಿರ್ತೀರಿ ಇದ್ರ ಬಗ್ಗೆ. ಸೊ ಹಾಗಾದ್ರೆ ಬನ್ನಿ, ಈ ಒಂದು 16, 17, 18ನೇ ಕಂತಿನಲ್ಲಿ ಅದಷ್ಟೇ ಅಲ್ಲ, ಮುಂಬರುವಂತಹ ಎಲ್ಲ ಕಂತುಗಳಲ್ಲಿ ನಾವು ಹೋಗಿ ಇನ್ಮೇಲೆ ಗ್ರಾಮ ಪಂಚಾಯಿತಿಯಲ್ಲಿ ಕ್ಯೂ ನಿಲ್ಬೇಕಾ, ಅಥವಾ ಈಗಾಗಲೇ ಹೇಗೆ DBT ಮುಖಾಂತರ ಹಣವನ್ನು ಹಾಕ್ತಾ ಇದ್ರು ಅದೇ ರೀತಿ ಯಾಕೆ ಹಾಕ್ಲಿಕ್ಕೆ ಆಗ್ತಾ ಇಲ್ಲ? ಸೊ ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಈ ಒಂದು ಗ್ರಾಮ ಪಂಚಾಯಿತಿಯಿಂದಲೇ ನಿಮಗೆ ಹಣ ಬರೋದಿದೆ ಅಂತೆ. ಸೊ ಹಾಗಾದ್ರೆ ಅದ್ರ ಬಗ್ಗೆ ಏನೇನಿದೆ ಮಾಹಿತಿ ಎಲ್ಲನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಸೊ ಪ್ರತಿಯೊಬ್ಬ ಮಹಿಳೆಯರು ತಿಳ್ಕೊಳ್ಬೇಕಾಗಿರುವಂತಹ ಮಾಹಿತಿ ಆಗಿರತ್ತೆ. ಯಾಕಂದ್ರೆ ಇಲ್ಲಿ ಬದಲಾವಣೆ ಆಗ್ತಾ ಇರುವಂಥದ್ದು ನಮ್ಮ ಗಮನದಲ್ಲಿ, ನಮ್ಮ ಒಂದು ಮಾಹಿತಿ ನಮಗೆ ಗೊತ್ತಿದ್ರೆ ಮುಂದ್ಗಡೆ ನಾವು ಏನ್ ಮಾಡ್ಬೇಕು ಏನಿಲ್ಲ ಅನ್ನುವಂಥದ್ದು ಕೂಡ ಇರತ್ತೆ, ನಮ್ಗೆ ಗೊತ್ತಾಗ್ಬಿಡತ್ತೆ. ಹಣ ನಮಗೆ ಸಿಗ್ಬೇಕಂದ್ರೆ ಏನ್ ಮಾಡ್ಬೇಕು ಅನ್ನುವಂಥದ್ದು ಕ್ಲಿಯರ್ ಆಗಿ ಸಿಕ್ಬಿಡತ್ತೆ. ಸೊ ಯಾವಾಗಿನಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗಲಿದೆ, ಅದು ಗ್ರಾಮ ಪಂಚಾಯಿತಿಯಲ್ಲಿ ಹೋಗಿ ಪಡ್ಕೊಳ್ಬೇಕಾ, ಏನಿದು ಮಾಹಿತಿ ಎಲ್ಲನೂ ಕೂಡ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಎಲ್ಲರೂ ಕೂಡ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ, ಈ ಒಂದು ಲೈವ್ ಆಗಿರಲಿ, ಈ ಒಂದು ವಿಡಿಯೋನ ಆದಷ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಈಗ ನೋಡಿ, ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡೋಣ ವೀಕ್ಷಕರೇ. ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಈಗಾಗಲೇ ನೀವು 15ನೇ ಕಂತಿನವರೆಗೂ ಕೂಡ ಪಡ್ಕೊಂಡಿದ್ದೀರಿ. ಅಲ್ಲಿವರೆಗೂ ಕೂಡ ಏನೇ ಪ್ರಾಬ್ಲಮ್ ಆಗಿದ್ರು ಸಹಿತ ಸೊಲ್ಯೂಷನ್ ಮಾಡಿಕೊಂಡು ಹಣ ಹಾಕ್ತಾ ಬಂದಿದ್ದಾರೆ. ಸೊ ಹಾಗಾದ್ರೆ ಈಗ ಏನು ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯಿತಿಯಿಂದ ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡಲು ಸಿದ್ಧರಾಗ್ತಾ ಇದೆ ರಾಜ್ಯ ಸರ್ಕಾರ ಅನ್ನುವಂತಹ ಡೌಟ್ಸು ಎಲ್ಲರಿಗೂ ಇರುತ್ತೆ. ಸೊ ಹಾಗಾದ್ರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆದಂತಹ ಬದಲಾವಣೆ ಆದ್ರೂ ಏನು ಅನ್ನುವಂಥದ್ದನ್ನ ನೋಡೋದಾದ್ರೆ, ರಾಜ್ಯ ಕಾರ್ಯದರ್ಶಿಯಿಂದ ತಾಲೂಕು ಪಂಚಾಯತಿಗೆ ಹಣ ಟ್ರಾನ್ಸ್ಫರ್ ಆಗುತ್ತೆ. ರಾಜ್ಯ ಕಾರ್ಯದರ್ಶಿಯಿಂದ ತಾಲೂಕು ಪಂಚಾಯಿತಿಗಳಿಗೆ, ಪ್ರತಿ ತಾಲೂಕು ಪಂಚಾಯಿತಿಗಳಿಗೆ ಈ ಒಂದು ಹಣ ಟ್ರಾನ್ಸ್ಫರ್ ಆಗುತ್ತಂತೆ. ತಾಲೂಕು ಪಂಚಾಯಿತಿಯಿಂದ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗಲು ಸಿದ್ಧತೆ ನಡೆದಿದೆ ಅಂತೆ. ಸೊ ಹಾಗಾದ್ರೆ ಇಲ್ಲಿಂದ ನಮಗೆ ತಿಳಿದು ಬರುತ್ತೆ ಏನಪ್ಪಾ ಅಂದ್ರೆ, ಇನ್ಮೇಲಿಂದ ಹಣಕಾಸು ಇಲಾಖೆದಿಂದಾಗಿರ್ಲಿ, ಇನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗೋದಿಲ್ಲ ಹಣ. ಇನ್ನು ಏನಾಗತ್ತೆ, ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆ, ಎಲ್ಲ ತಾಲೂಕಿನಲ್ಲಿರುವಂತಹ ಆಯಾ ಗ್ರಾಮ ಪಂಚಾಯಿತಿಗಳಿಗೆ ಹಣ ಸೇರ್ಪಡೆ ಆಗತ್ತಂತೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗೆ ಇಲಾಖೆಯ ಆದಂತಹ ಸಾಕಷ್ಟು ಅನೇಕ ಕೆಲಸ ಕಾರ್ಯಗಳು ಇರ್ತಾವಂತೆ. ಈಗ ನೋಡಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂದ್ರೆ ಅದು ಸಾಮಾನ್ಯವಲ್ಲ. ಅದರಿಂದ ಪೂರ್ತಿ ವಿದ್ಯಾರ್ಥಿ ಕುಲನೇ ನಡೀತಾ ಇರತ್ತೆ. ಮಹಿಳೆಯರದು ಒಂದು ಏನೇನಿರುತ್ತೆ ನೋಡಿ, ಎಲ್ಲನೂ ಕೂಡ ಕೆಲಸ ಕಾರ್ಯಗಳು ಆಗ್ತಾ ಇರತ್ತೆ. ಅದರಲ್ಲಿ ಗರ್ಭಿಣಿಯರು ಬಂದ್ರು, ಕಾರ್ಮಿಕರು ಬಂದ್ರು, ಪ್ರತಿಯೊಂದು ಎಲ್ಲರೂ ಕೂಡ ಬಂದ್ರೆ ಸೊ ಅಂತಹ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗೆ ಸಾಕಷ್ಟು ಅವ್ರದ್ದೇ ಆದಂತಹ ಕೆಲಸಗಳಿರ್ತವೆ, ಆ ಒಂದು ಇಲಾಖೆದಾದಂತಹ ಸಾಕಷ್ಟು ಕೆಲಸಗಳಿರ್ತವೆ. ಸೊ ಹೀಗಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ನಿಭಾಯಿಸಲು ಮತ್ತಷ್ಟು ಕಷ್ಟಕರ ಹೊರೆ ಆಗ್ತಾ ಇದೆ ಅಂತೆ. ಸೊ ಈ ಒಂದು ಹೊರೆಯನ್ನ ತಪ್ಪಿಸಲು 3 ತಿಂಗಳ ಹಣ ಏನ್ ಹಾಕ್ಬೇಕಾಗಿದೆಯಲ್ಲ, ನವೆಂಬರ್, ಡಿಸೆಂಬರ್, ಜನವರಿ, ಅಂದ್ರೆ 16, 17, 18ನೇ ಕಂತಿನ ಹಣ. ಅದಷ್ಟೇ ಇಲ್ಲ, ಮುಂದೆ ಎಲ್ಲ ಕಂತುಗಳು ಇನ್ನು ದೊಡ್ಡ ಬದಲಾವಣೆಗಳನ್ನ ಮಾಡಲಾಗ್ತಾ ಇದೆ. ಇದರ ಬಗ್ಗೆ ಇಲಾಖೆಯ ಹಂತದಲ್ಲಿ ಚರ್ಚೆ ನಡೀತಾ ಇದೆ ಅಂತ ಇಲಾಖೆದವರು ಕೂಡ ಈಗ ಚರ್ಚೆ ನಡೆಸ್ತಾ ಇದ್ದಾರೆ. ಸಿಎಂ ಅವ್ರ ಜೊತೆ ಎಲ್ಲನೂ ಕೂಡ ಒಂದು ಮೀಟಿಂಗ್ ಅರೇಂಜ್ ಮಾಡಿಕೊಂಡು ಸಚಿವ ಸಂಪುಟ ಸಭೆಯನ್ನು ಕರ್ಕೊಂಡು ಸೊ ಅಲ್ಲಲ್ಲಿ ಏನೇನೋ ಇದೆ ಮಾಹಿತಿಯನ್ನ ಒಬ್ಬೊಬ್ರದ್ದು ಡಿಸಿಷನ್ ಅನ್ನ ತಿಳಿಸ್ಕೊಂಡು ಮಾಹಿತಿ ಕೊನೆಯದಾಗಿ ಒಂದು ನಿರ್ಧಾರಕ್ಕೆ ಬರಲಿದ್ದಾರೆ. ಸೊ ಅದೇ ರೀತಿ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇನ್ನೂ ಕೂಡ ಚೇತರಿಸಿಕೊಂಡಿಲ್ಲ. ಸೊ ಆರೋಗ್ಯದ ಸ್ಥಿತಿ ಸರಿಪಡಿಸಿದ ನಂತರ ಸರಿಯಾದ ತಕ್ಷಣವೇ ಅಧಿಕೃತ ಆದೇಶವನ್ನು ಹೊರಡಿಸಲಿದ್ದಾರಂತೆ. ಆಲ್ಮೋಸ್ಟ್ 75% ಅಷ್ಟು ಇನ್ಮೇಲಿಂದ ಗ್ರಾಮ ಪಂಚಾಯಿತಿಗೆ ಹಣ ಬರಲಿದೆ ಅನ್ನುವಂತಹ ಮಾಹಿತಿ ಕೊಡ್ತಾ ಇರುವಂತದ್ದು. ಸೊ ಹಾಗಾದ್ರೆ ಇನ್ಮೇಲಿಂದ ಗ್ರಾಮ ಪಂಚಾಯಿತಿಗೆ ಹಣ ಬಂದ್ರೆ ನಮ್ಮೆಲ್ಲರ ಖಾತೆಗೆ ಸರಿಯಾಗಿ ಹಣ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಸೊ DBT ಮುಖಾಂತರ ಹಣ ಬಂದ್ರೆ ನಮ್ಮ ಡೈರೆಕ್ಟ್ ಆಗಿ ನಮ್ಮ ಅಕೌಂಟ್ಸ್ಗಳಿಗೆ ಬರ್ತಾ ಇತ್ತು. ಆದ್ರೆ ಇನ್ನು ಗ್ರಾಮ ಪಂಚಾಯಿತಿಯಿಂದ ನಮ್ಮ ಖಾತೆಗಳಿಗೆ ಹಣ ಬರಬೇಕಂದ್ರೆ ಇನ್ನು ಒಬ್ಬೊಬ್ಬರಿಗೆ ಬರೋದು ಒಬ್ಬೊಬ್ಬರಿಗೆ ಬಿಡೋದು ಈ ರೀತಿ ಆಗುವಂತಹ ಸಾಧ್ಯತೆನೂ ಕೂಡ ಇರತ್ತೆ. ಸೊ ಇವೇನು ಒಂದು PM ಅವರಾಗಿರ್ಲಿ, ಒಟ್ಟಾರೆಯಾಗಿ ನಮ್ಮ ನರೇಂದ್ರ ಮೋದಿ ಸರ್ ಆಗಿರ್ಲಿ, ಇಂತಹ DBT ಮುಖಾಂತರ ಹಣವನ್ನು ಹಾಕುವಂಥದ್ದು ಏನು ಸ್ಕೀಮ್ ತಂದ್ರಲ್ಲಪ್ಪ, ಸೊ ಅವಾಗಿನಿಂದ ನಮ್ಮ ಅಕೌಂಟ್ಸ್ಗಳಿಗೆ ಯಾವುದೇ ತೊಂದರೆ ಇಲ್ಲದೆ ಮತ್ತೆ ಯಾರು ಮಧ್ಯವರ್ಗಿ ಇಲ್ಲದೆ ಹಣ ಡೈರೆಕ್ಟಾಗಿ ನಮ್ಮ ಅಕೌಂಟ್ಸ್ಗಳಿಗೆ ಬರ್ತಾ ಇದ್ವು. ಅಂದ್ರೆ ಯಾರು ಕೂಡ ಅದನ್ನ ಲಪ್ಟಾಯಿಸ್ಕೊಂಡು ಹೋಗೋದು ಸಾಧ್ಯವಾಗ್ತಾ ಇಲ್ಲ. ಯಾವ ಅಧಿಕಾರಿಗಳು ಅದನ್ನ ನಿಮಗೆ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಸುಳ್ಳು ಭರವಸೆ ಕೊಟ್ಟು ಅದನ್ನ ಅವುಗಳನ್ನ ತಾವೇ ಹೊಡ್ಕೊಂಡು ಬಿಡೋದು. ಸೊ ಈ ರೀತಿ ಆಗ್ತಿರ್ಲಿಲ್ಲ. ಈಗ ಮತ್ತೆ ಗ್ರಾಮ ಪಂಚಾಯಿತಿಯಿಂದ ಬರೋದಾದ್ರೆ ಈ ರೀತಿ ಆಗ್ಬೋದು. ಇನ್ನು ಈ ಒಂದು ಗೃಹಲಕ್ಷ್ಮಿ ಯೋಜನೆ 16ನೇ ಕಂತು, ಇನ್ನು ಮುಂಬರುವಂತಹ ಎಲ್ಲ ಕಂತುಗಳನ್ನ ಕೊಡ್ಲಿಕ್ಕೇನೆ ಒದ್ದಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಅನ್ನಭಾಗ್ಯದಲ್ಲಿ ಸರಿಯಾಗಿ ಹಣ ಜಮಾ ಮಾಡ್ತಾ ಇಲ್ಲ. ಇನ್ನು ಉಳಿದಂತಹ ಯೋಜನೆಗಳಲ್ಲಿ ಕೂಡ ನಮಗೆ ಸರಿಯಾಗಿ ಹಣ ದೊರಕ್ತಾ ಇಲ್ಲ. ಅದೇ ರೀತಿಯಾಗಿ ಪಿಂಚಣಿ ಸೌಲಭ್ಯ ಸಿಗ್ತಾ ಇಲ್ಲ ಸರಿಯಾಗಿ. ಈಗಾಗಲೇ ನಿಮ್ಗೆ ಗೊತ್ತಾಗ್ತಾ ಇದೆ ಯಾವ ಯೋಜನೆಗಳಲ್ಲಿಯೂ ಕೂಡ ಹಣ ಸಿಗ್ತಾ ಇಲ್ಲ. ಈ ಒಂದು 5 ಗ್ಯಾರಂಟಿಗಳನ್ನ ಪಕ್ಕಕ್ಕಿಡಿ. ಈಗ ನೋಡಿ, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಹೋಗ್ತಾ ಇದ್ವು. ಲೇಬರ್ ಕಾರ್ಡ್ನಲ್ಲಿ 25,000, 15,000, 8,000 ಈ ರೀತಿ ಹೋಗ್ತಾ ಇತ್ತು. ಆ ಒಂದು ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಇಲ್ಲ, SSP scholarship ಇಲ್ಲ. ಸೊ ಇನ್ನಿತರ ಯಾವುದೇ ಒಂದು ಯೋಜನೆಗಳಲ್ಲಿ ಸೌಲಭ್ಯಗಳಲ್ಲಿ ಪಿಂಚಣಿ ಸೌಲಭ್ಯನೂ ಕೂಡ ಯಾರಿಗೂ ಕೂಡ ಸರಿಯಾಗಿ ಹಣ ಹೋಗ್ತಾ ಇಲ್ಲ. ಈಗ 5ನೇ ತಾರೀಕು ಒಳಗಾಗಿ ಎಲ್ಲರಿಗೂ ಕೂಡ ಹೋಗ್ಬೇಕಾಗಿರುವಂಥದ್ದು ಅದು 20ನೇ ತಾರೀಕು ಅಥವಾ ಹೋಗದೇನೆ ಇರ್ಬೋದು, ಎರಡೆರಡು ತಿಂಗಳದ ಪೆಂಡಿಂಗು ಉಳಿಬೋದು. ಈ ಪಿಂಚಣಿ ಇವರಿಗೆ ಸಂಬಂಧನೇ ಬರೋದಿಲ್ಲ. ಕಾಂಗ್ರೆಸ್ ಆಗಿರಲಿ BJP ಆಗಿರಲಿ ಅದನ್ನ ಹಾಕ್ಲೇಬೇಕಾಗಿರುವಂಥದ್ದು ಅದು. ಸೊ ಅಂಥದ್ರಲ್ಲಿನೇ ಇಲ್ಲಿ ವೇಟ್ ಮಾಡಿಸ್ತಾ ಇದ್ದಾರೆ ಹಿರಿಯರನ್ನ. ಅಲ್ಲಿ ಕೂಡ ಸರಿಯಾಗಿ ಹಣ ಆಗ್ತಾ ಇಲ್ಲ ಅಂದ್ರೆ ಈ ಒಂದು ಗ್ಯಾರಂಟಿಗಳ ಬೇಕಾಗಿತ್ತ ಅನ್ನುವಂತಹ ಸೂಚನೆಗಳು, ಮಾಹಿತಿಗಳು ಈಗ ಲಭ್ಯವಾಗ್ತಾ ಇದೆ. ಸೊ ಇದನ್ನ ಬಂದ್ ಮಾಡಿಬಿಡಿ ಅನ್ನುವಂತಹ ಮಹಿಳೆಯರು ಕೂಡ ಬಹಳಷ್ಟು ಜನ ಈಗ ಹೇಳ್ತಾ ಇರುವಂತದ್ದು. ಯಾಕಂದ್ರೆ ಇದರಿಂದ ಆಲ್ಮೋಸ್ಟ್ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿರುವಂಥದ್ದು ನಿಜಾನೇ. ಆಲ್ಮೋಸ್ಟ್ ನಮ್ಮ ಇಂಡಿಯಾದಲ್ಲಿನೇ ನಮ್ಮ ರಾಜ್ಯ, ನಮ್ಮ ಕರ್ನಾಟಕ ರಾಜ್ಯ ಅತಿ ಹೆಚ್ಚಿನ ಸಾಲವನ್ನ ಪಡೆದಿರುವಂತಹ ರಾಜ್ಯ ಆಗ್ಬೋದು ಏನೋ ಅನ್ನುವಂತಹ ಭಯ ಎಲ್ಲರಿಗೂ ಕೂಡ ಕಾಡ್ತಾ ಇದೆ. ಆ ಒಂದು ಕ್ಷಣಗಣನೆ ಬಹಳ ದಿನ ಏನು ಉಳಿದಿಲ್ಲ, ಸಮೀಪ ಬಂದಿದೆ ಅಂತಾನೆ ಹೇಳ್ಬೋದು ನೋಡಿ. ಯಾಕಂದ್ರೆ ಬಹಳಷ್ಟು ಈಗಾಗಲೇ ಸಾಲ ಸೂಲ ಮಾಡಿರುವಂಥದ್ದು ರಾಜ್ಯ ಸರ್ಕಾರ ಈ ಒಂದು ಗ್ಯಾರಂಟಿ ಯೋಜನೆಗಳಿಗೋಸ್ಕರ. ಇನ್ನೂ ಕೂಡ ಈ ಒಂದು ಫ್ರೀ ಬಸ್ ಕೊಡ್ತಕ್ಕಂಥದ್ದು, ಅದರಲ್ಲಿ ಮತ್ತೆ ಈಗ ನೋಡಿ ಬೆಲೆ ಏರಿಕೆ ಏನೋ ಆಗ್ಬಿಟ್ಟಿದೆ. ಆ ಬೆಲೆ ಏರಿಕೆ ಆಗಿದೆ, ಆದ್ರೆ ನಮಗೆ ಹಣ ಸಿಗ್ತಾ ಇಲ್ವಲ್ಲ. ಈಗ ಗೃಹಲಕ್ಷ್ಮಿ ಆಗಿರ್ಲಿ, ಅನ್ನಭಾಗ್ಯದಲ್ಲಾಗಿರ್ಲಿ, ಈ ಎರಡು ಯೋಜನೆಗಳಲ್ಲಿ ನಮ್ಗೆ ಹಣ ಸಿಗತ್ತೆ. ಈ ಒಂದು ಯೋಜನೆಗಳಲ್ಲಿ ಹಣ ಸಿಗ್ತಾನೆ ಇಲ್ಲ. ಏನ್ 5 ಕೆಜಿ ಕೊಡ್ತಾರಲ್ಲ, ಕೇಂದ್ರ ಸರ್ಕಾರದಿಂದ ಬರುತ್ತಲ್ಲ, ಆ ಒಂದು 5 ಕೆಜಿ ಮಾತ್ರ ನಮಗೆ ಸಿಗ್ತಕ್ಕಂಥದ್ದು ಅಕ್ಕಿ. ಇನ್ನು 5 ಕೆಜಿ ಬದಲಾಗಿ ಹಣವನ್ನ ಕೊಡ್ತೇವಂತ ಹೇಳ್ಬಿಟ್ಟು ಹಣನೂ ಸರಿಯಾಗಿ ಹಾಕ್ತಾ ಇಲ್ಲ. ಒಂದು ವೇಳೆ ಅಕ್ಕಿನೇ ಕೊಡ್ತಾ ಇದ್ರೆ ಅಕ್ಕಿ ಪ್ರತಿ ತಿಂಗಳು ಕೂಡ ಕೊಡ್ಬೇಕಾಗ್ತಾ ಇತ್ತು, ಡೈರೆಕ್ಟಾಗಿ ನಮಗೆ ನ್ಯಾಯಬೆಲೆ ಅಂಗಡಿಯಲ್ಲಿ ಸಿಗ್ತಾ ಇತ್ತು, ನಾವು ಪ್ರತಿ ತಿಂಗಳು ಕೂಡ ತೆಗೆದುಕೊಂಡು ಬರ್ತಾ ಇದ್ವಿ. ಆದ್ರೆ ಈಗ ಹಾಗಲ್ವಾ, ಈಗ ಹಣ ಹಾಕ್ಬೇಕಾಗತ್ತೆ, ಹಣವನ್ನ ಒಂದ್ ತಿಂಗಳದ್ ಹಾಕೋದು, ಒಂದ್ ತಿಂಗಳದ್ ಬಿಡ್ಬೋದು, ಈ ರೀತಿ ಮಾಡ್ಬೋದು ಸರ್ಕಾರ. ಸೊ ಅದಕ್ಕೋಸ್ಕರ ಹಣ ಹಾಕುವಂತಹದ್ದೇ ಒಂದು ಆಯ್ಕೆಯನ್ನ ಸರ್ಕಾರ ತೆಗೆದುಕೊಂಡಿದೆ. ಯಾಕಂದ್ರೆ 93% ಫಲಾನುಭವಿಗಳು ನಮ್ಗೆ 10 ಕೆಜಿ ಅಕ್ಕಿ ಕೊಡಿ ಅಥವಾ 5 ಕೆಜಿ ಅಕ್ಕಿ ಏನು ಕೊಡ್ತೀರಲ್ಲ, ಹಣ ಬೇಡ ನಮ್ಗೆ ಇನ್ನು 5 ಕೆಜಿ ಬದಲಾಗಿ ಅದರ ಬದಲಿ ಪದಾರ್ಥಗಳನ್ನ ಕೊಡಿ ಅಂತ ಕೇಳಿದ್ರು, ಹಣ ಬೇಡ ಅಂತ ಹೇಳಿದ್ರು. ಅಷ್ಟಾದ್ರೂ ಸರ್ಕಾರ ಹಣ ಹಾಕೋದರ ಬದಲಾಗಿ, ಈ ಒಂದು ಅಕ್ಕಿ ಕೊಡೋದ್ರ ಬದಲಾಗಿ, ಪದಾರ್ಥಗಳನ್ನ ಕೊಡೋದ್ರ ಬದಲಾಗಿ ಮತ್ತೆ ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ಹಣವನ್ನ ಕೊಡುವ ನಿರ್ಧಾರ ಯಾಕೆ ತಗೊಂಡ್ರಪ್ಪ ಅಂದ್ರೆ ಇದೇ ಕಾರಣಕ್ಕಾಗಿ. ಒಂದ್ ತಿಂಗಳದ್ ಹಾಕ್ಬೋದು, ಒಂದ್ ತಿಂಗಳದ್ ಪೆಂಡಿಂಗ್ ಉಳಿಸ್ಬೋದು ಅನ್ನುವಂತಹ ಅನಿಸಿಕೆಯ ಪ್ರಕಾರ ಈ ರೀತಿ ಸರ್ಕಾರ ಮಾಡಿದೆ ಅಂತಾನೆ ಹೇಳ್ಬೋದು. ಸೊ ಇದೇ ರೀತಿ ಮಾಹಿತಿ ವಿರೋಧ ಪಕ್ಷದ ನಾಯಕರು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಆಕ್ರೋಶವನ್ನ. ಸರಿಯಾಗಿ ಗೃಹಲಕ್ಷ್ಮಿ ಯೋಜನೆ ಹಣ ಹಾಕ್ತಾ ಇಲ್ಲ, ಅನ್ನಭಾಗ್ಯ ಹಾಕ್ತಾ ಇಲ್ಲ, ಯುವ ನಿಧಿ ಹಾಕ್ತಾ ಇಲ್ಲ, ಬರೀ ಫ್ರೀ ಬಸ್ ಒಂದು ಸಿಗ್ತಾ ಇದೆ. ಅದರಲ್ಲಿ ಕರೆಂಟ್ ಬಿಲ್ಲು ಕೂಡ ಎಷ್ಟೊಂದು ಜನರಿಗೆ ಹೊಡೆತ ಬೀಳ್ತಾ ಇದೆ. ಸೊ ಅದನ್ನು ಕೂಡ ಹೆಚ್ಚಳ ಮಾಡಿದ್ರೆ ಇನ್ನು ಮುಂದೆ, ಯಾಕಂದ್ರೆ ಸರ್ಕಾರದ ಖಜಾನೆ ಎಲ್ಲನೂ ಕೂಡ ಖಾಲಿ ಆಗಿದೆ. ಈಗಾಗಲೇ ಲೈಟ್ ಈ ಒಂದು ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಳ ಆಗಿದೆ, ಹಾಲಿನ ಬಿಲ್ ಹೆಚ್ಚಳ ಆಗಿದೆ, ಟಿಕೆಟ್ ದರದಲ್ಲಿ ಹೆಚ್ಚಳ ಆಗಿದೆ, ಸಂವಿಧಾನದಲ್ಲಿ ವಿಧಾನಸೌಧಗಳಲ್ಲಿ ಎಲ್ಲ ಕಾಗದ ಪತ್ರಗಳ ಒಂದು ಉತ್ತಾರ ಆಗಿರಲಿ, ಇನ್ನಿತರ ಕಾಗದ ಪತ್ರದ ಬೆಲೆ ಕೂಡ ಏರಿಕೆಯಾಗಿದೆ ಅಂತಾನೆ ಹೇಳ್ಬೋದು. ನೀವು ಸೂಕ್ಷ್ಮವಾಗಿ ವಿವರಿಸುವುದಿಲ್ಲ, ಅದನ್ನ ಸೂಕ್ಷ್ಮವಾಗಿ ಗಮನಿಸುವುದಿಲ್ಲ. ನೀವು ಹೆಚ್ಚಾಗಿ ನೋಡಿ ವೀಕ್ಷಕರೇ, ಆದಷ್ಟು ನೀವು ಎಲ್ಲೆಲ್ಲಿ ಹೋಗ್ತೀರಾ ಬೆಲೆಗಳನ್ನ ನೋಡ್ಕೊಳ್ಳಿ. ಬೆಲೆಗಳು ಎಲ್ಲಿಂದ ಎಲ್ಲೋ ಹೋಗಿರುವಂಥದ್ದು. ಈಗ ಉತ್ತಾರ ಆಗಿರ್ಲಿ, ಇನ್ನಿತರ ಒಂದು ಕಾಗದ ಪತ್ರಗಳಲ್ಲಿ ಅರ್ಧಕ್ಕರ್ಧ ಬೆಲೆ ಅಥವಾ ಒಂದು ಈಗ ನೋಡಿ 100 ರೂಪಾಯಿ ಇತ್ತಂದ್ರೆ ಅದು 200 ರೂಪಾಯಿ ಆಗಿರುವಂಥದ್ದು. ಈ ರೀತಿ ಸಾಕಷ್ಟು ಹೆಚ್ಚಳ ಮಾಡಿದ್ದಾರೆ. ಸೊ ಇಷ್ಟೆಲ್ಲನೂ ಹೆಚ್ಚಳ ಮಾಡಿ ಈ ಒಂದು ಯೋಜನೆಗಳು ನಮಗೆ ಬೇಕಾ? ಇಂತಹ ಯೋಜನೆಗಳಿಂದ ನಮಗೆ ದುಬಾರಿ ಆಗ್ತಾ ಇದೆ.
ಸರ್ಕಾರ ಫ್ರೀ ಈಗನೂ ಕೊಡತ್ತ ಅಂತ ಹೇಳ್ಬಿಟ್ಟು ಸಾಕಷ್ಟು ಬೆಲೆಗಳನ್ನ ಏರಿಕೆ ಮಾಡಿ ನಮ್ಮದನ್ನ ನಮಗೇ ಕೊಡ್ಲಿಕ್ಕೂ ಕೂಡ ಹಿಂಜರಿತಾ ಇದ್ದಾರೆ. ಈಗ ನೋಡಿ, ಬೆಲೆ ಏನೋ ಏರಿಕೆ ಮಾಡಿದ್ರಪ್ಪ, ಹೋಗ್ಲಿ, ಬೆಲೆ ಏರಿಕೆ ಮಾಡಿದ್ರು ಓಕೆ, ಒಪ್ಕೊಳ್ಳೋಣ. ಆದ್ರೆ ಹಣವಾದ್ರೂ ಸರಿಯಾಗಿ ಕೊಡ್ಬೇಕಲ್ವಾ? ಅಲ್ಲಿ ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. ಸೊ ಇದರಿಂದ ನಮಗೆ ಎರಡು ಕಡೆನೂ ಲಾಸ್ ಇದೆ. ಈ ಕಡೆ ಬೆಲೆ ಏರಿಕೆ, ಈ ಕಡೆ ಹಣ ಕೂಡ ಸಿಗ್ತಾ ಇಲ್ಲ. ಎರಡೂದ್ರಲ್ಲಿ ನಾವು ಲಾಸೇ ಇದೀವಿ, ಪ್ರಾಫಿಟ್ ಅಂತೂ ಇಲ್ಲ. ಸೊ ಹೀಗಾಗಿ ಇಂತಹ ಯೋಜನೆಗಳು ಬೇಕಾ ಅಥವಾ ಬೇಡವಾ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ, ಓಕೆನಾ? ಸೊ ಹಾಗಾದ್ರೆ ವೀಕ್ಷಕರೇ, ಈ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಈ ನಿರ್ಧಾರಕ್ಕೆ ಬಂದಿದೆ. ಗ್ರಾಮ ಪಂಚಾಯಿತಿಯ ಮುಖಾಂತರ ನಿಮ್ಮೆಲ್ಲರ ಖಾತೆಗೆ ಹಣ ಹಾಕುವಂತಹ ಸಿದ್ಧತೆ ನಡೆದಿದೆ ಅಂತೆ. ಸೊ ಹಾಗಾದ್ರೆ ನಾವು ವೇಟ್ ಮಾಡಿ ನೋಡೋಣ. ಸದ್ಯದಲ್ಲಿನೇ ಇದ್ರ ಬಗ್ಗೆ ಕನ್ಫರ್ಮೇಷನ್ ಅಧಿಕೃತ ಅಧಿಸೂಚನೆಯನ್ನ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಕೊಡ್ತಕ್ಕಂಥದ್ದು. ಸೊ ವೇಟ್ ಮಾಡಿ ನೋಡೋಣ, ಏನೇನಿದೆ ಮಾಹಿತಿ ಅನ್ನುವಂಥದ್ದನ್ನ ತಿಳ್ಕೊಳ್ಳೋಣ. ಸೊ ಇಷ್ಟು ಅಪ್ಡೇಟ್ ಇತ್ತು, ತಿಳಿಸಿದ್ದೀನಿ. ಸೊ ಎಲ್ಲರಿಗೂ ಕೂಡ ಈ ಒಂದು ಅಪ್ಡೇಟನ್ನು ಶೇರ್ ಮಾಡಿ, ಯಾಕಂದ್ರೆ ಬಹಳ ಇಂಪಾರ್ಟೆಂಟ್ ಮಾಹಿತಿ, ಎಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿರುವಂತಹ ಮಾಹಿತಿ.